ಫಸ್ಟ್ ಡಾಲಿ ಧನಂಜಯ ಅವರ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ, ಮಾತಾಡೋಣ ಅದ್ರ ಬಗ್ಗೆ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ.
ಡಾಲಿ ಧನಂಜಯ್ ಬಿರಿಯಾನಿ ತಿಂದ್ರ ಅನ್ನೋದು is fine, but ಅದು ಆ, ಏನು ಲಿಂಗಾಯತರೆಲ್ಲರೂ ಜ- ಬಿರಿಯಾನಿ ತಿಂತಾರ, ಮಾಂಸ ತಿಂತಾರ, ಅಲ್ಲಿಂದ ಬ್ರಾಹ್ಮಣರೆಲ್ಲರೂ ಮಾಂಸ ತಿಂತಾರ ಅಂತ ಸಮುದಾಯಗಳನ್ನೆಲ್ಲ ಹೇಳ್ಕೊಂಬಂದಿರೋದಿದೆಯಲ್ಲ, ಅದು I think that was not needed ಅಂತ ಅನ್ನಿಸ್ತು. ಆ್ಯಂಡ್ ಫುಡ್ ಅಂತ ಬಂದರೆ ನನಗೆ ಭಾಳ ಫೇವ್ರೆಟ್ ಸೀ ಫುಡ್ಡು. ನಾನು ಅದನ್ನು ಕದ್ದು ಮುಚ್ಚಿ ಮಾಡೋಕ್ಕೆ ಅದು ಕ್ರೈಮ್ ಅಲ್ಲಲ್ಲ. ಸೊ ನನಗಿಷ್ಟ ಅದೆಲ್ಲ, ಅದನ್ನು ನಾನು ಅದನ್ನು ಮಾಡ್ತೀನಿ. ಸೊ ಡಾಲಿ ಧನಂಜಯ್ ಏನೇನು ಮಾಡ್ತಾರೆ, ಏನು ಮಾಡಲ್ಲ ಅಂತ ಕೇಳಿದ್ರೆ, that's my ನನ್ನ ಪರ್ಸ್ನಲ್ ಚಾಯ್ಸ್ ಅದು. ನನ್ನ ಊಟ, ನನ್ನ ತಿಂಡಿ, ನನ್ನ ಚಟಗಳು ಎಲ್ಲದನ್ನು ಬೇರೆ ಯಾರಿಗೂ ತೊಂದರೆ ಕೊಡ್ದಲ್ಲೇ ಏನು ಮಾಡಿದ್ರು ತಪ್ಪಲ್ಲ ಅಂತ ನಂಬ್ತೀನಿ ನಾನು. ನನ್ನಿಂದ ಯಾರಾದರೂ ಡಿಸ್ಟರ್ಬ್ ಆಗ್ತಿದ್ರೆ ಅದು ತಪ್ಪಾಗುತ್ತೆ. ಏನು ಲಿಂಗಾಯತರೆಲ್ಲರೂ ಜ- ಬಿರಿಯಾನಿ ತಿಂತಾರ, ಮಾಂಸ ತಿಂತಾರ, ಅಲ್ಲಿಂದ ಬ್ರಾಹ್ಮಣರೆಲ್ಲರೂ ಮಾಂಸ ತಿಂತಾರ ಅಂತ ಸಮುದಾಯಗಳನ್ನೆಲ್ಲ ಹೇಳ್ಕೊಂಬಂದಿರೋದಿದೆಯಲ್ಲ, ಅದು I think that was not needed ಅಂತ ಅನ್ನಿಸ್ತು.
ಈಗ ಒಬ್ಬ ನಟ ಅಂದ್ರೆ ಅವ್ರಿಗೆ ನೂರಾರು ವಿಷಯಗಳಿರುತ್ತೆ. ಬಾಡಿ ಮಾಡೋದು, ಫಿಸಿಕ್ ಮೇಂಟೈನ್ ಮಾಡೋದು, ಫಿಟ್ನೆಸ್ ಮೇಂಟೈನ್ ಮಾಡೋದು, ಪ್ರೋಟೀನ್ ತಗೊಳ್ಳೋದು. ಸೊ ಸ್ಟಡೀಸ್ ಗಳ ಪ್ರಕಾರ ನೋಡ್ತಾ ಹೋದ್ರೆ ನಾನ್ ವೆಜ್ ಅಲ್ಲಿನೇ ಜಾಸ್ತಿ ಪ್ರೋಟೀನ್ ಸಿಗುತ್ತೆ. ಸೊ ಒಂದು ಹೆಲ್ತಿ ಲೈಫ್ ಸ್ಟೈಲ್ಗೆ ನಾನ್ ವೆಜ್ ಅನ್ನೋದು ತುಂಬಾ ಯೂಸ್ಫುಲ್ ಅಂತ ಸುಮಾರಷ್ಟು ಜನ ಅದನ್ನ ತಿಂತಾರೆ. ಈಗ ಡಾಲಿ ಧನಂಜಯ್ ಅವ್ರೇನಾದ್ರು ನಾನ್ ಮಾತ್ರ ತಿನ್ನಲ್ಲ, ಇನ್ಮೇಲೆ ನೀವು ತಿನ್ನಿ, ನೀವ್ಯಾಕೆ ತಿಂತಿಲ್ಲ, ನೀವು ಕೂಡ ತಿನ್ಬೇಕು ಇನ್ಮೇಲೆ ಅಂತೇಳಿ ಯಾರಿಗಾದ್ರೂ ಹೇಳಿದ್ರೆ ಅವಾಗ ಅದು ಅವರು ತಪ್ಪಾಗುತ್ತೆ. ಅವರು ಅವ್ರಿಗೆ ಏನ್ ಇಷ್ಟ ಆಗುತ್ತೆ, ಏನ್ ತಿನ್ಬೇಕನ್ಸುತ್ತೆ ಅದನ್ನ ತಿಂತಿದಾರೆ. ಈಗ ಸುಮಾರಷ್ಟು ಜನ ನಾನ್ ವೆಜ್ ತಿನ್ಬಾರ್ದು ಅಂತ ಹೇಳೋರೆಲ್ಲ ನಾನ್ ವೆಜ್ ನ ತಿಂತಾ ಇರ್ತಾರೆ. ಆದ್ರೆ ಡಾಲಿ ಧನಂಜಯ್ ಅವರು ಸೆಲೆಬ್ರಿಟಿ ಆಗಿರೋ ಕಾರಣದಿಂದ ಅವರು ಎಲ್ಲಾದ್ರೂ ಏನಾದ್ರೂ ತಿಂದ್ರೆ ಅದು ಫೋಟೋಸ್ ಆಗ್ಲಿ ವಿಡಿಯೋಸ್ ಗಳಾಗ್ಲಿ ಅದು ವೈರಲ್ ಆಗೇ ಆಗ್ತವೆ. ಅಲ್ಲ, ನಂಗನ್ಸೋದು ನಾವಿನ್ನೂ ಯಾಕೆ ಅವ್ರು ಅದನ್ ತಿಂದ್ರು, ಇವ್ರು ಇದನ್ ತಿಂದ್ರು, ಡಾಲಿ ಧನಂಜಯ್ ಅವರು ಬಿರಿಯಾನಿ ತಿಂದ್ರು, ವಿಷ್ಣು ಸರ್ ಬಿರಿಯಾನಿ ತಿಂದಿದ್ರು, ನಾವ್ ಯಾಕೆ ಇನ್ನೂ ಒಬ್ರು ಆಹಾರದ ಬಗ್ಗೆ ಮಾತಾಡ್ತಿದೀವಂತ. ಅಂದ್ರೆ ಆಹಾರ ಅನ್ನೋದು ಅವ್ರವರ ವೈಯಕ್ತಿಕ ವಿಚಾರ ಅಲ್ವಾ? ಯಾರಿಗೆ ಏನ್ ಇಷ್ಟ ಆಗುತ್ತೆ ಅವ್ರು ಅದನ್ನ ತಿಂತಾರೆ, ಯಾರಿಗೆ ಏನ್ ತಿನ್ಬೇಕನ್ಸುತ್ತೆ ಅವ್ರು ಅದನ್ನ ತಿಂತಾರೆ. ಬಟ್ ನಾವಿಲ್ಲಿ ಅವ್ರು ಅದನ್ ತಿಂದ್ರು, ಇವ್ರು ಇದನ್ ತಿಂದ್ರು, ಇವ್ರು ಇದನ್ ತಿಂದು ಅಲ್ಲಿ ಹೋಗಿದ್ರು, ಇದನ್ ಮಾಡಿದ್ರು, ಅದನ್ ಮಾಡಿದ್ರು ಅಂತ ಹೇಳ್ಕೊಂಡು ಕಾಂಟ್ರವರ್ಸಿಗಳು ಮಾಡ್ಕೊಂಡು ಕುತ್ಕೊಂತೀವಿ. ಸೊ ಅವರ ವೈಯಕ್ತಿಕ ಆಯ್ಕೆಗಳನ್ನ ತಗೊಂಡು ನಾವು ಕಾಂಟ್ರವರ್ಸಿ ಮಾಡ್ಕೊಂಡು ಕುತ್ಕೊಳ್ಳೋದು ಸರಿಯಲ್ಲ. ಈ ವಿಡಿಯೋ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ ಮತ್ತು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಕಂಟೆಂಟ್ಗಳಿಗೋಸ್ಕರ ನನ್ನ ಫಾಲೋ ಮಾಡ್ಕೊಳ್ಳಿ. Thank you.